ಎಲ್ಲರಿಗೂ ನಮಸ್ಕಾರ. ಜಗದೊಳ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾವು ಜಗದೊಳ್ ತಂಡ. ಇವತ್ತು ನಾವು ನಮ್ಮ ದೇಹದ ಒಂದು ಬಹಳ ಮುಖ್ಯವಾದ, ಆದ್ರೆ ನಮ್ಗೆ ಅಷ್ಟಾಗಿ ಪರಿಚಯ ಇಲ್ಲದ ಒಂದು ಭಾಗದ ಬಗ್ಗೆ ಮಾತಾಡೋಣ. ಅದೇ ವೇಗಸ್ ನರ, ಅಂದ್ರೆ ವೇಗಸ್ ನರ್ವ್.
ಇದರ ಪ್ರಾಮುಖ್ಯತೆ ಏನು ಮತ್ತೆ ನಮ್ಮ ಆರೋಗ್ಯಕ್ಕೆ ಇದು ಹೇಗೆ ಸಹಾಯ ಮಾಡುತ್ತೆ ಅಂತ ಸ್ವಲ್ಪ ಡೀಪ್ ಆಗಿ ನೋಡೋಣ.
ಖಂಡಿತ. ಸರಿ, ಮೊದಲಿಗೆ ಏನಿದು ವೇಗಸ್ ನರ? ಸಿಂಪಲ್ ಆಗಿ ಹೇಳೋದಾದ್ರೆ.
ಹ್ಮ್ ಇದು ನಮ್ಮ ದೇಹದಲ್ಲೇ ಅತಿ ಉದ್ದವಾದ ಕ್ರೇನಿಯಲ್ ನರಗಳಲ್ಲಿ ಒಂದು. ಅಂದ್ರೆ ಮೆದುಳಿನ ಬುಡದಿಂದ ಶುರುವಾಗುತ್ತೆ.
ಓ.
ಹೌದು, ಅಲ್ಲಿಂದ ಕತ್ತು, ಎದೆ, ಹೊಟ್ಟೆ ಹೀಗೆ ಕೆಳಗಿಳಿದು ನಮ್ಮ ಹಾರ್ಟ್, ಲಂಗ್ಸ್, ಡೈಜೆಸ್ಟಿವ್ ಸಿಸ್ಟಮ್ ಇದೆಯಲ್ಲ, ಆ ಪ್ರಮುಖ ಅಂಗಗಳ ಜೊತೆ ಕನೆಕ್ಷನ್ ಇಟ್ಕೊಂಡಿರತ್ತೆ.
ಹೌದು ಹೌದು ಓಕೆ, ಇದನ್ನ ವಿಶ್ರಾಂತಿ ಮತ್ತು ದುರಸ್ತಿ ನರ ಅಂತಾನೂ ಕರೀತಾರಂತೆ ಅಲ್ವಾ? Rest and repair.
Exactly, ಅದೇ. ಅಂದ್ರೆ ನಮ್ಮ ಪ್ಯಾರಾಸಿಂಪಥೆಟಿಕ್ ನರವ್ಯೂಹದ ಆ ಶಾಂತಗೊಳಿಸುವ ಸಿಸ್ಟಮ್ ಇದೆಯಲ್ಲ, ಅದರ ಮೇನ್ ಪಾರ್ಟ್ ಇದು.
ಇಂಟ್ರೆಸ್ಟಿಂಗ್. ಇದು ಉರಿಯೂತ ಅಂದ್ರೆ ಇನ್ಫ್ಲಮೇಷನ್ ಕಡಿಮೆ ಮಾಡುತ್ತೆ ಅನ್ನೋದು ನಿಜವಾಗ್ಲೂ ಗಮನಿಸಬೇಕಾದ ವಿಷಯ.
ಖಂಡಿತ.
ನಾವು ಟೆನ್ಷನ್ ಅಲ್ಲಿರಿದಾಗ ರಕ್ತ ಸ್ವಲ್ಪ ಗಟ್ಟಿಯಾಗೋ ಚಾನ್ಸ್ ಇರುತ್ತೆ, ಡೈಜೆಷನ್ ಸ್ಲೋ ಆಗುತ್ತೆ.
ಹೌದು, ಫೈಟ್ ಆರ್ ಫ್ಲೈಟ್ ಮೋಡಲ್ಲಿ.
ಕರೆಕ್ಟ್. ಆದ್ರೆ ಈ ವೇಗಸ್ ನರ ಆಕ್ಟಿವ್ ಆದಾಗ ಬಾಡಿ ಕೂಲ್ ಆಗುತ್ತೆ, ರಕ್ತ ಸರಾಗವಾಗಿ ಹರಿಯುತ್ತೆ, ಡೈಜೆಷನ್ ಮತ್ತೆ ಶುರುವಾಗುತ್ತೆ, ಹೌದಲ್ವಾ?
ಹೌದು ಹೌದು. ಅದು ಯಾಕಷ್ಟು ಇಂಪಾರ್ಟೆಂಟ್ ಅಂದ್ರೆ ನಮ್ಮ ದೇಹದ ಹೋಮಿಯೋಸ್ಟಾಸಿಸ್ ಅಂತೀವಲ್ಲ,
ಹ್ಮ್ ಆಂತರಿಕ ಸಮತೋಲನ.
ಅದೇ, ಅದನ್ನ ಮೇಂಟೈನ್ ಮಾಡೋಕೆ ಇದು ಬೇಕೇ ಬೇಕು. ವೇಗಲ್ ಟೋನ್ ಅಂತ ಹೇಳ್ತೀವಿ, ಅಂದ್ರೆ ಈ ನರ ಎಷ್ಟು ಎಫಿಷಿಯಂಟ್ ಆಗಿದೆ ಅಂತ.
ಆಹಾ.
ಅದು ಚೆನ್ನಾಗಿದ್ರೆ ನಮ್ಗೆ ಸಣ್ಣ ಪುಟ್ಟ ಸ್ಟ್ರೆಸ್, ಈಗ ಒಂದಿನ ಊಟ ಲೇಟ್ ಆಯ್ತು ಅಥವಾ ಟೆಂಪ್ರೇಚರ್ ಚೇಂಜ್ ಆಯ್ತು, ಅದನ್ನೆಲ್ಲ ತಡ್ಕೊಳ್ಳೋ ಶಕ್ತಿ, ಅಂದ್ರೆ ನಮ್ಮ ರೆಸಿಲಿಯನ್ಸ್ ಜಾಸ್ತಿ ಇರುತ್ತೆ.
ಹ್ಮ್ ಓ, ಅರ್ಥ ಆಯ್ತು.
ಮತ್ತೆ ನಾವು ತುಂಬಾ ಒತ್ತಡದಲ್ಲಿ ಇದ್ದಾಗ ಜೀರ್ಣಕ್ರಿಯೆಗೆ ಎನರ್ಜಿ ಹೋಗಲ್ಲ.
ಹೌದು.
ಯಾಕಂದ್ರೆ ದೇಹ ಬೇರೆ ಕಡೆ ಫೋಕಸ್ ಮಾಡಿರುತ್ತೆ. ವೇಗಸ್ ನರ ಅದನ್ನ ಸರಿಪಡಿಸಿ ಜೀರ್ಣರಸಗಳು ಬಿಡುಗಡೆಯಾಗೋ ಹಾಗೆ, ಕರುಳಿನ ಚಲನೆ ಸರಿಯಾಗೋ ಹಾಗೆ ನೋಡ್ಕೊಳ್ಳುತ್ತೆ.
ಸೊ ಡೈಜೆಷನ್ಗೆ ಇದು ತುಂಬಾ ಮುಖ್ಯ.
ತುಂಬಾ ಮುಖ್ಯ. ಅಷ್ಟೇ ಅಲ್ಲ, ರೀಪ್ರೊಡಕ್ಟಿವ್ ಹೆಲ್ತ್ ಮೇಲೂ ಇದರ ಪರೋಕ್ಷ ಪ್ರಭಾವ ಇದೆ. ಯಾಕಂದ್ರೆ ಸ್ಟ್ರೆಸ್ ಕಮ್ಮಿ ಆದ್ರೆ ಎಲ್ಲ ಸಿಸ್ಟಮ್ಸು ಚೆನ್ನಾಗಿ ಕೆಲಸ ಮಾಡ್ತವೆ.
ಇಲ್ಲಿ ಹಾರ್ಮೆಸಸ್ ಅಂತ ಒಂದು ಕಾನ್ಸೆಪ್ಟ್ ಬರುತ್ತಲ್ಲ, ಅದು ಹೇಗೆ ರಿಲೇಟ್ ಆಗತ್ತೆ?
ಆ ಹಾರ್ಮೆಸಿಸ್ ಅಂದ್ರೆ ಒಂದು ಸಣ್ಣ ಪ್ರಮಾಣದ ಕಂಟ್ರೋಲ್ಡ್ ಸ್ಟ್ರೆಸ್. ಅದು ಲಾಂಗ್ ಟರ್ಮಲ್ಲಿ ನಮ್ಮನ್ನ ಸ್ಟ್ರಾಂಗ್ ಮಾಡುತ್ತೆ.
ಉದಾಹರಣೆಗೆ?
ಫಾಸ್ಟಿಂಗ್, ಉಪವಾಸ.
ಓ ಹೌದು.
ಉಪವಾಸ ಮಾಡುವಾಗ ದೇಹಕ್ಕೆ ಸ್ವಲ್ಪ ಕಷ್ಟ ಅನ್ಸುತ್ತೆ ಅಲ್ವಾ?
ಹ್ಮ್
ಆದ್ರೆ ಆಮೇಲೆ ಬಾಡಿ ರಿಕವರ್ ಆಗುವಾಗ ಈ ವೇಗಸ್ ನರ ಆಕ್ಟಿವೇಟ್ ಆಗಿ ದೇಹದ ರಿಪೇರ್ ಮೆಕ್ಯಾನಿಸಮ್ ಅನ್ನ ಬೂಸ್ಟ್ ಮಾಡುತ್ತೆ.
ಇಂಟ್ರೆಸ್ಟಿಂಗ್. ಅಂದ್ರೆ short term stress, long term benefit.
ಹೌದು, ಇದೇ ಪ್ರಿನ್ಸಿಪಲ್ ಈಗ ಇನ್ಫ್ರಾರೆಡ್ ಸಾನಾ ಅಥವಾ ತಣ್ಣೀರು ಸ್ನಾನ, ಕೋಲ್ಡ್ ಇಮರ್ಷನ್ ಅಂತಾರಲ್ಲ, ಅದಕ್ಕೂ ಅಪ್ಲೈ ಆಗುತ್ತೆ.
ಹಾ ಹಾ
ಆ ಬಿಸಿ ಅಥವಾ ತಣ್ಣಗಿನ ಶಾಕ್ ದೇಹಕ್ಕೆ ಒಂದು ಚಾಲೆಂಜ್.
ಹೌದು.
ಆದ್ರೆ ಆದ್ಮೇಲೆ ವೇಗಸ್ ನರ ಕಿಕ್ಕಿನ್ನಾಗಿ ನಮ್ಗೆ ರಿಲ್ಯಾಕ್ಸ್ಡ್, ರಿಫ್ರೆಶ್ ಆದ ಹಾಗೆ ಅನ್ಸುತ್ತೆ.
ಸೂಪರ್. ಹಾಗಾದ್ರೆ ಈ ವೇಗಸ್ ನರವನ್ನು ನಾವು ಆಕ್ಟಿವೇಟ್ ಮಾಡೋಕೆ, ಅದರ ಕೆಲ್ಸವನ್ನು ಚೆನ್ನಾಗಿ ಮಾಡಿಸೋಕೆ ಏನಾದ್ರೂ ಸಿಂಪಲ್ ಟೆಕ್ನಿಕ್ಸ್, ಹ್ಯಾಕ್ಸ್ ಅಂತಾರಲ್ಲ, ಆ ಥರ ಏನಾದ್ರೂ ಇದೆಯಾ?
ಖಂಡಿತ ಇವೆ. ಆಕ್ಚುಲಿ ತುಂಬಾ ಸಿಂಪಲ್ ಆದ, ನಾವು ದಿನ ಮಾಡಬಹುದಾದ ಕೆಲವು ವಿಷಯಗಳಿವೆ.
ಹೇಳಿ, ಕೇಳೋಣ.
ಒಂದು, ಕಣ್ಣುಗಳ ಮೇಲೆ ನಿಧಾನವಾಗಿ, ತುಂಬಾ ಮೃದುವಾಗಿ ಪ್ರೆಷರ್ ಹಾಕೋದು. ಉಜ್ಜೋದಲ್ಲ, ಜಸ್ಟ್ ಜೆಂಟಲ್ ಪ್ರೆಷರ್.
ಓಕೆ.
ಇನ್ನೊಂದು, ಕಣ್ಣುಗಳನ್ನ ಬಲಕ್ಕೆ ತಿರುಗಿಸಿ ಒಂದು ಐದು ಸೆಕೆಂಡ್ ನೋಡಿ, ಆಮೇಲೆ ಎಡಕ್ಕೆ ತಿರುಗಿಸಿ ಐದು ಸೆಕೆಂಡ್ ನೋಡೋದು.
ಹ್ಮ್ ಕಣ್ಣಿನ ಎಕ್ಸಸೈಸ್ ಥರ.
ಹೌದು, ಅದು ಕಣ್ಣಿನ ಸುತ್ತ ಇರೋ ನರಗಳನ್ನ ಸ್ಟಿಮ್ಯುಲೇಟ್ ಮಾಡುತ್ತೆ. ಮತ್ತೆ ಕುತ್ತಿಗೆ ಇದೆಯಲ್ಲ, ಅದರ ಸೈಡಲ್ಲಿ ಕೆರೋಟಿಡ್ ಆರ್ಟರಿ ಇರುತ್ತಲ್ಲ,
ಹಾ, ನಾಡಿ ನೋಡೋ ಜಾಗ.
ಅಲ್ಲಿ ತಣ್ಣಗಿರೋ ಐಸ್ ಪ್ಯಾಕ್ ಅಥವಾ ಕೋಲ್ಡ್ ಕಂಪ್ರೆಸ್ ಇಡೋದು. ಒಂದು ಸೈಡ್ ಐದು ನಿಮಿಷ, ಆಮೇಲೆ ಇನ್ನೊಂದು ಸೈಡು.
ಓಹ್, ಓಕೆ.
ಮತ್ತೆ ಗುನುಗುವುದು, ಹಮ್ಮಿಂಗ್ ಅಥವಾ ಓಮ್ ಅಂತ ಹೇಳೋದು. ಆ ವೈಬ್ರೇಷನ್ ಇದೆಯಲ್ಲ, ಅದು ನೇರವಾಗಿ ವೇಗಸ್ ನರಕ್ಕೆ ತಲುಪುತ್ತೆ.
ಹ್ಮ್ ವಾವ್.
ಇನ್ನು ನಗೋದು, ನಗು ಇದೆಯಲ್ಲ,
ನಗೋದು ಅಷ್ಟೇನಾ?
ಆದರೆ ಹೊಟ್ಟೆಯಿಂದ ನಗೋದು, ಬೆಲಿ ಲ್ಯಾಫ್ ಅಂಟಾರಲ್ಲ, ಅದು ತುಂಬಾ ಎಫೆಕ್ಟಿವ್. ಎಷ್ಟು ಈಸಿ ಅಲ್ವಾ?
ಹೌದು, ಖುಷಿ ಕೂಡ ಕೊಡುತ್ತೆ.
ಇನ್ನೊಂದು, ಗಾರ್ಗಲ್ ಮಾಡೋದು. ಸ್ವಲ್ಪ ಗಟ್ಟಿಯಾಗಿ ಗಾರ್ಗಲ್ ಮಾಡಿದ್ರೆ ಗಂಟಲ್ಲಿರೋ ಮಸಲ್ಸ್ ಕಾಂಟ್ರಾಕ್ಟ್ ಆಗಿ ಅದು ಕೂಡ ವೇಗಸ್ ನರಕ್ಕೆ ಸಿಗ್ನಲ್ ಕೊಡುತ್ತೆ.
ಗ್ರೇಟ್.
ಉಸಿರಾಡೋದು ತುಂಬಾ ಮುಖ್ಯ. ಉಸಿರು ತಗೊಳ್ಳೋದಕ್ಕಿಂತ ಉಸಿರು ಬಿಡೋದಕ್ಕೆ ಹೆಚ್ಚು ಟೈಮ್ ತಗೊಳ್ಳೋದು. ಅಂದ್ರೆ ಸ್ಲೋ ಆಗಿ, ಲಾಂಗ್ ಆಗಿ ಎಕ್ಸೇಲ್ ಮಾಡೋದು.
ಪ್ರೊಲಾಂಗ್ಡ್ ಎಕ್ಸ್ಪಿರೇಷನ್.
ಹ್ಮ್ ಹೌದು, ಯಾಕಂದ್ರೆ ಶ್ವಾಸಕೋಶದ ಹತ್ರ ವೇಗಸ್ ನರದ ಕನೆಕ್ಷನ್ ಜಾಸ್ತಿ.
ಸರಿ.
ಆಮೇಲೆ ಕಿವಿಯ ಮುಂದುಗಡೆ ಒಂದು ಸಣ್ಣ ಕಾರ್ಟಿಲೇಜ್ ಭಾಗ ಇರುತ್ತಲ್ಲ, ಟ್ರ್ಯಾಗಸ್ ಅಂತ, ಅದನ್ನ ಮೆಲ್ಲಗೆ ಮಸಾಜ್ ಮಾಡೋದು ಕೂಡ ಹೆಲ್ಪ್ ಮಾಡುತ್ತೆ.
ಹಾ, ಗೊತ್ತಾಯ್ತು.
ಈಗ ಎಲೆಕ್ಟ್ರಾನಿಕ್ ಸ್ಟಿಮ್ಯುಲೇಟರ್ಸ್ ಎಲ್ಲ ಬಂದಿವೆ, ಮೈಗ್ರೇನು, ಸೀಸರ್ಸ್ಗೆಲ್ಲ ಯೂಸ್ ಮಾಡ್ತಾರೆ.
ಹ್ಮ್
ಆದ್ರೆ ನಾವು ಹೇಳಿದ ಈ ಸಿಂಪಲ್ ಟೆಕ್ನಿಕ್ಸ್ ಎಲ್ಲರೂ ಸುಲಭವಾಗಿ ಮಾಡ್ಬೋದು.
ಹೌದು, ಇವೆಲ್ಲ ತುಂಬಾ ಸುಲಭವಾಗಿವೆ.
Physical, mental health, stress management ಮತ್ತೆ ಆ ರೆಸಿಲಿಯನ್ಸ್ ಇದೆಯಲ್ಲ, ಅದಕ್ಕೆಲ್ಲ ವೇಗಸ್ ನರ ತುಂಬಾ ಅಂದ್ರೆ ತುಂಬಾ ಇಂಪಾರ್ಟೆಂಟು.
ನಿಜ. ಈ ಸಣ್ಣ ಸಣ್ಣ ಅಭ್ಯಾಸಗಳು ನಮ್ಮ ಜನರಲ್ ವೆಲ್ ಬೀಯಿಂಗ್ ಮೇಲೆ ದೊಡ್ಡ ಪರಿಣಾಮ ಬೀರಬಹುದು ಅನ್ನೋದನ್ನ ನಾವು ನೆನಪಿಟ್ಕೋಬೇಕು. ನಾವು ಪ್ರತಿದಿನ ಎದುರಿಸುವ ಸ್ಟ್ರೆಸ್, ಆತಂಕಗಳನ್ನ ಮ್ಯಾನೇಜ್ ಮಾಡೋಕೆ ನಮ್ಮ ದೇಹದಲ್ಲೇ ಇಂಥ ಒಂದು ಅದ್ಭುತ ಸಿಸ್ಟಮ್ ಇದೆ ಅಂದ್ರೆ ಆಶ್ಚರ್ಯ ಆಗತ್ತೆ.
ಹೌದು.
ನಮ್ಮ ಲೈಫ್ ಸ್ಟೈಲಿಂದಾಗಿ ಇದರ ಕೆಲಸ ಸ್ವಲ್ಪ ಡಲ್ ಆಗಿರ್ಬೋದು. ಆದ್ರೆ ಈ ಸಿಂಪಲ್ ಟೆಕ್ನಿಕ್ಸ್ ಇವು ಬರೀ ಹ್ಯಾಕ್ಸ್ಗಳ ಅಥವಾ ನಮ್ಮ ಆರೋಗ್ಯಕ್ಕೆ ಬೇಕಾದ ಮೂಲಭೂತ ಅಗತ್ಯಗಳ? ಇದೊಂದು ಯೋಚನೆ ಮಾಡ್ಬೇಕಾದ ವಿಷಯ ಅಲ್ವಾ?
ಖಂಡಿತ.
ಜಗದೊಳ್ ಯೂಟ್ಯೂಬ್ ಚಾನೆಲ್ ವೀಕ್ಷಿಸಿದ್ದಕ್ಕಾಗಿ ತುಂಬಾ ಧನ್ಯವಾದಗಳು. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ, ಉಪಯೋಗ ಅನ್ಸಿದ್ರೆ ದಯವಿಟ್ಟು ಲೈಕ್ ಬಟನ್ ಒತ್ತಿ, ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ ಮತ್ತೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇದೇ ತರಹದ ಇನ್ನೂ ಹೆಚ್ಚಿನ ಇಂಟ್ರೆಸ್ಟಿಂಗ್ ವಿಷಯಗಳೊಂದಿಗೆ ಮತ್ತೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೆ ಧನ್ಯವಾದಗಳು.